ನೋಡ್ಬೋದು ಒಂದ್ಸಲ, ಏನ್ ತೊಂದರೆ ಇಲ್ಲ.
ನಿಮ್ಗೆ ಇಷ್ಟ ಆಯ್ತು? ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಸೂಪರ್ ಆಗಿದೆ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗೈತೆ, ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಮೂವಿ, ಚೆನ್ನಾಗೈತೆ, ನೋಡ್ಬೋದು. 100 ಡೇಸ್ ಪಕ್ಕ ಸರ್, ಚೆನ್ನಾಗೈತೆ ಮೂವಿ, ಚೆನ್ನಾಗೈತೆ.
ಒಳ್ಳೆ ಮೂವಿ, ಕಾಮಿಡಿ ಸೂಪರ್ ಆಗಿದೆ ಅಣ್ಣ. ಒಳ್ಳೆ ಪಿಕ್ಚರ್ ಇದು. ಎರಡನೇ ಬಾರಿ ನಾನು ನೋಡ್ತಾ ಇರೋದು.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸರ್, ನಮ್ಮ ಬಾಸ್ ಸಾಂಗ್ ಚೆನ್ನಾಗೈತೆ. ನಮ್ಮ ಕಿಚ್ಚ ಬಾಸ್ ಸಾಂಗು ಸೂಪರ್ ಆಗಿದೆ. ಬಟ್ ಈ ಮೂವಿ ಸೂಪರ್ ಆಗಿದೆ, ಅಲ್ಟಿಮೇಟ್ ಸರ್, ಸೂಪರ್.
ಚೆನ್ನಾಗಿದೆ ಸರ್, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಮೆಸೇಜು ಇದೆ. FLIRT ಯಾರು ಆಗ್ಬಾರ್ದು, ಚೆನ್ನಾಗಿದೆ.
Thank you.
ಈ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದ್ಸಲ ಒಳ್ಳೆ ಮೂವಿ ಇದು.
ಅಣ್ಣ, ತುಂಬಾ ಚೆನ್ನಾಗೈತೆ ಮೂವಿ, ಚೆನ್ನಾಗಿ ಅದ FLIRT, ಯಾರಿಗೂ FLIRT ಮಾಡ್ಬಾರ್ದು ಅನ್ನೋ ತರ ತೋರ್ಸ್ಕೊಟ್ಟವ್ರೆ. ತುಂಬಾ ಚೆನ್ನಾಗೈತೆ ಅಣ್ಣ. Thanks.
ತುಂಬಾ ಚೆನ್ನಾಗಿದೆ ಬ್ರೋ. ಕಿಚ್ಚ ಬಾಸ್ ಅಂತೂ ಸಖತ್ ಸಾಂಗು, ಡೈರೆಕ್ಷನ್ ಸೂಪರ್ ಇದೆ. ಮೂವಿ ನೋಡಿದ್ಮೇಲೆ ನಮ್ ಬ್ರೋಗು ಟರ್ಮ್ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ಅನ್ಸಿದೆ ನಮ್ಗೆ. ಮೂವಿ ನೋಡಿದ್ಮೇಲೆ ನಮ್ಗೂ ಲವ್ ಮಾಡ್ಬೇಕು ಅನ್ಸಿದೆ ಒಬ್ರನ್ನಲ್ಲ, ಕೃಷ್ಣ ಬ್ರೋ ತರ.
ಕೃಷ್ಣ.
ಸೂಪರ್ ಆಗಿದೆ.
ಚೆನ್ನಾಗಿದೆ ಅವರು.
ಚೆನ್ನಾಗಿದೆ.
ಚೆನ್ನಾಗಿದೆ. ಅದರಲ್ಲಿ ದುಡ್ಡಿಗೆ ಆಸೆ ಪಟ್ಟು ಹುಡುಗಿ, ಅದೊಂದು ಅರ್ಥ ಆಯ್ತು.
ಹೊಸ ಡೈರೆಕ್ಷನ್ ಹೇಗಿದೆ?
ಇಲ್ಲ, ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ, ಚೆನ್ನಾಗಿದೆ ರೈಟಿಂಗು. ಟ್ವಿಸ್ಟ್ ಮೇಲೆ ಲಾಸ್ಟ್ನೇ ತನಕ, ಎಂಡಿನ ತನಕ ಟ್ವಿಸ್ಟ್ ಇತ್ತು ವಿತ್ ಕಾಮಿಡಿ. ಸಾಧು ಕೋಕಿಲ ಅವ್ರದ್ದು ತುಂಬಾ ಚೆನ್ನಾಗೇ ಇದೆ ಮೂವಿ, ಎಲ್ಲರೂ ನೋಡ್ಬೋದು. Thank you.
Super ಇದೆ ಮೂವಿ, ಚೆನ್ನಾಗಿದೆ.
ಸೂಪರ್ ಆಗಿದೆ ಅಣ್ಣ. ಲಾಸ್ಟ್ ಅಲ್ಲೇ ಪ್ರೀ ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ, ಆಕ್ಟಿಂಗ್ ಸೂಪರ್ ಆಗಿದೆ, ಡೈರೆಕ್ಷನ್ ಚೆನ್ನಾಗಿದೆ.
ಸೂಪರ್ ಆಗಿದೆ ಬ್ರೋ ಮೂವಿ. ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿರೋ ಮೂವಿ ಇದು.
ಬ್ರೋ, ಸೆಕೆಂಡ್ ಹಾಫ್ ಸೈಕ್ ಆಗಿತ್ತು, ಕ್ಲೈಮ್ಯಾಕ್ಸ್.
ನೀವು ಸಖತ್ತಾಗಿದೆ ಬ್ರೋ, ಮೂವಿ ಸಖತ್ತಾಗಿದೆ. ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ಚಿಂದಿ ಚಿತ್ರನ ಬೂದಿ ಮೊಸರನ್ನ.
ಈ ಮೂವಿಯಲ್ಲಿ ಎಲ್ಲ ಚೆನ್ನಾಗಿದೆ ಮೂವಿ ಎಲ್ಲ. ಮತ್ತೆ ಮೂವಿ ಚೆನ್ನಾಗಿದೆ. ಹಾ ಇಷ್ಟ ಇದೆ. ಎಲ್ಲರೂ ಫ್ಯಾಮಿಲಿ ನೋಡ್ಬಿಟ್ಟು ಬಂದ್ಬಿಟ್ಟು ನೋಡಿ, ಚೆನ್ನಾಗಿದೆ, ಸಖತ್ತಿದೆ. ಚೆನ್ನಾಗಿದೆ ಚಂದನಣ್ಣ ಮೂವಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ. ಬೆಳ್ಸೋಣ ಬೆಳ್ಸೋಣ, ನಾವ್ ಯಾವಾಗೂ ಸಪೋರ್ಟ್ ಇರ್ತೀವಿ.
ಚೆನ್ನಾಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಎಲ್ಲರೂ ಬಂದು ನೋಡ್ಬೇಕಂತ ಹೇಳ್ತಿದ್ದಾರೆ.
ಚಂದನ್ ಕುಮಾರ್ ಅವ್ರ ಮೊದಲನೇ
ಹಾ, ತುಂಬಾ ಚೆನ್ನಾಗಿದೆ, ನೋಡ್ಲೇಬೇಕು, ಮಿಸ್ ಮಾಡ್ಬೇಕು.
ಸೂಪರ್ ಆಗಿತ್ತಾನೆ, ಎಲ್ರು ಬಂದು ಮೂವಿ ನೋಡ್ಬೇಕಂತ ಸಜೆಸ್ಟ್ ಮಾಡ್ತೀನಿ.
ಚಂದನ್ ಕುಮಾರ್ ಅವ್ರ ಮೊದಲನೇ ನಿರ್ದೇಶನ ಹೇಗೆ?
ಸಖತ್ತಾಗಿತ್ತಾನೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದಾರಣ್ಣ, ಡೈರೆಕ್ಷನ್ ಸೂಪರ್ ಆಗಿ ಮಾಡಿದಾರೆ, ಫಿಲ್ಮ್ ಡೈಲಾಗ್ಸ್ ಎಲ್ಲ ಸೂಪರ್ ಆಗಿತ್ತು, ಚೆನ್ನಾಗಿ.